ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲಕ್ಕೆ ನಿಮ್ಮ ಕನ್ನಡದ ಮಗು ಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ಚಾನಲ್ದ ಮುಖಾಂತರ ನಾನು ಮಲ್ಲಿಗೆ ಮಕರಂದ ಅಂತಕ್ಕಂಥ ಕಾರ್ಯಕ್ರಮನ ಕೊಡ್ತಾ ಇರ್ತೀನಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಬಾರಿ ಕೂಡ ನನ್ನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ಕವಿತೆಗಳ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಾನು ಈ ಚಾನಲ್ದ ಮುಖಾಂತರ ಕೊಡ್ತಾ ಇರ್ತೀನಿ. ತಾವು ತಮ್ಮ ಮಾರ್ಗದರ್ಶನ ಮತ್ತು ಸಲಹೆಯನ್ನು ಬಯಸ್ತಾ ಇರ್ತೀನಿ. ಇವತ್ತಿನ ಕವಿತೆಯ ಶೀರ್ಷಿಕೆ ಜೀವ ಸಂಕುಲ. ಬಾವಿಯ ದಂಡ್ಯಾಗ ಬೇವಿನ ಗಿಡದಾಗ ಗುಬ್ಬಿಗಳ ಗೂಡ ಕಟ್ಟ್ಯಾವ. ಬಾವಿಯ ದಂಡ್ಯಾಗ ಬೇವಿನ ಗಿಡದಾಗ ಗುಬ್ಬಿಗಳ ಗೂಡ ಕಟ್ಟ್ಯಾವ. ಮಟ್ಟಿ ಬಾರಿಯ ಕೆಳಗ ಕಂಟಿ ಕವಲೊಳಗ ಮೊಟ್ಟೆಗಳಿಟ್ಟು ಹಾರ್ಯಾವ. ಮಟ್ಟಿ ಬಾರಿಯ ಕೆಳಗ ಕಂಟಿ ಕವಲೊಳಗ ಮೊಟ್ಟೆಗಳಿಟ್ಟು ಹಾರ್ಯಾವ. ಮಾವಿನ ಮರದಾಗ ಟೊಂಗಿಯ ತುದಿಯಾಗ ಕೋಗಿಲೆಗಳು ಕುಳಿತಾವ. ಮಾವಿನ ಮರದಾಗ ಟೊಂಗಿಯ ತುದಿಯಾಗ ಕೋಗಿಲೆಗಳು ಕುಳಿತಾವ. ಒಗರ ಚಿಗುರನು ತಿಂದು ಹಗುರ ಧ್ವನಿಯನ್ನು ಮಾಡಿ ಮಧುರ ಗೀತೆಯ ಹಾಡ್ಯಾವ. ಒಗರ ಚಿಗುರನು ತಿಂದು ಹಗುರ ಧ್ವನಿಯನ್ನು ಮಾಡಿ ಮಧುರ ಗೀತೆಯ ಹಾಡ್ಯಾವ. ಸಂಜೆಯ ಸಮಯಕ ಮಳಿ ಬರುವ ಮೊದಲಕ ನವಿಲುಗಳ ನೃತ್ಯ ನಡೆಸ್ಯಾವ. ಸಂಜೆಯ ಸಮಯಕ ಮಳಿ ಬರುವ ಮೊದಲಕ ನವಿಲುಗಳ ನೃತ್ಯ ನಡೆಸ್ಯಾವ. ತನ್ನ ಗರಿಗಳ ತುದಿಯ ಕನ್ನ ಕಣ್ಣುಗಳಲ್ಲಿ ಬಣ್ಣ ಬಣ್ಣಗಳು ಮಿನುಗ್ಯಾವ. ತನ್ನ ಗರಿಗಳ ತುದಿಯ ಕನ್ನ ಕಣ್ಣುಗಳಲ್ಲಿ ಬಣ್ಣ ಬಣ್ಣಗಳು ಮಿನುಗ್ಯಾವ. ಹಣ್ಣುಗಳ ಬಣದಾಗ ಸಣ್ಣ ಸಣ್ಣ ಗಿಳಿಯು ಹಿಂಡು ಹಿಂಡಾಗಿ ಕುಳಿತಾವ. ಹಣ್ಣುಗಳ ಬಣದಾಗ ಸಣ್ಣ ಸಣ್ಣ ಗಿಳಿಯು ಹಿಂಡು ಹಿಂಡಾಗಿ ಕುಳಿತಾವ. ಚಿಲಿಪಿಲಿ ಧ್ವನಿಯನ್ನು ಮಾಡಿ ಕಲಕಲ ಮಾತಗಳಾಡಿ ಕುಲುಕುಲು ಎಂದು ನಗುತ್ತಾವ. ಚಿಲಿಪಿಲಿ ಧ್ವನಿಯನ್ನು ಮಾಡಿ ಕಲಕಲ ಮಾತಗಳಾಡಿ ಕುಲುಕುಲು ಎಂದು ನಗುತ್ತಾವ. ಬಾವಿಯ ದಂಡ್ಯಾಗ ಬೇವಿನ ಗಿಡದಾಗ ಗುಬ್ಬಿಗಳ ಗೂಡ ಕಟ್ಟ್ಯಾವ. ಮಟ್ಟಿ ಬಾರಿಯ ಕೆಳಗ ಕಂಟಿ ಕವಲೊಳಗ ಮೊಟ್ಟೆಗಳಿಟ್ಟು ಹಾರ್ಯಾವ. ಮಟ್ಟಿ ಬಾರಿಯ ಕೆಳಗ ಕಂಟಿ ಕವಲೊಳಗ ಮೊಟ್ಟೆಗಳಿಟ್ಟು ಹಾರ್ಯಾವ.